ಶ್ರೀ ಗುರುಭ್ಯೋ ನಮಃ. ಹರಿ ಓಂ. 2024 ಫೆಬ್ರವರಿಯಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಈ ರಾಶಿಯವರಿಗೆ ಉದ್ಯೋಗದಲ್ಲಿ ಲಾಭವಾಗುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ. ನೌಕರಿಯೊಳಗೆ ವಿಶೇಷವಾದ ಲಾಭಗಳು, ಪ್ರಮೋಷನ್ಗಳು ಆಗ್ತದೆ ಮತ್ತು ಅಧಿಕಾರಗಳು ಪ್ರಾಪ್ತವಾಗ್ತದೆ. ನೀವು ಮಾಡುವ ಹೊಸ ಕಾರ್ಯಗಳ ಚಿಂತನೆಗಳು ಎಲ್ಲ ಸುಲಭವಾಗಿ ನೆರವೇರ್ತದೆ. ಯಾಕಂದರೆ ಹೊಸ ಕಾರ್ಯ ಮಾಡೋ ಒಂದು ಪ್ಲ್ಯಾನ್ ಹಾಕಿದ್ರೆ ಆ ಕಾರ್ಯ ಹೂವಿನ ಸರಿ ಹತ್ತಂಗೆ ಆಗ್ತದೆ. ಕೆಲಸ ಕಾರ್ಯಗಳು ಯೋಚನೆ ಮಾಡಿ ಕೆಲಸ ಮಾಡ್ಬೋದು. ಮತ್ತು ಕೆಲವು ವಿಚಾರದಲ್ಲಿ ಗುರು ಹಿರಿಯರ ಮಾತುಗಳನ್ನು ಕೇಳುವಂತಹದ್ದು ವಿಶೇಷ. ನೀವು ಕೇಳಿ ಮುಂದುವರೆದರೆ ಅನುಕೂಲ ಆಗ್ತದೆ ಫೆಬ್ರವರಿ ತಿಂಗಳಲ್ಲಿ. ಸೊ ಪ್ರಯಾಣ ಹೆಚ್ಚಾಗಿರ್ತದೆ, ಓಡಾಟ ಓಡಾಟ ಜಾಸ್ತಿ ಆಗ್ತದೆ. ಕೆಲಸ ಕಾರ್ಯಗಳಲ್ಲಿ, ಕುಟುಂಬದಲ್ಲಿ, ವ್ಯವಹಾರಗಳಲ್ಲಿ ಸ್ವಲ್ಪ ಪ್ರಯಾಣ ಹೆಚ್ಚಾಗಿರ್ತದೆ. ಹೋಗಿ ಬನ್ನಿ, ಒಳ್ಳೆಯದಾಗ್ತದೆ. ಹಣದ ವಿಷಯದಲ್ಲಿ ಬಂಧುಗಳು ಹಾಗೂ ಮಿತ್ರರೊಡನೆ ಸ್ವಲ್ಪ ಜಗಳ ಸಂಭವ. ದುಡ್ಡು ಕಾಸು ಕೊಟ್ಟು ಮಾಡಿ ಹೋಗಬೇಡಿ ಫೆಬ್ರವರಿ ತಿಂಗಳಲ್ಲಿ. ದುಡ್ಡು ಕೊಟ್ಟು ಬೈಸ್ಕೊಂಬರಬೇಕಾಗತ್ತೆ. ಅದಕ್ಕೆ ದುಡ್ಡು ಕಾಸು ವಿಚಾರಕ್ಕೆ ಮಾತ್ರ ಆದಷ್ಟು ಹೋಗಬೇಡಿ ಆ ತಿಂಗಳಲ್ಲಿ, ಭಾಳ ಏಟ್ ಮಾಡ್ಕೊಂಬಿಡ್ತೀರಿ. ವಿದ್ಯಾರ್ಥಿಗಳು ಸ್ವಲ್ಪ ಎಫರ್ಟ್ ಹಾಕಿ, ವಿದ್ಯಾರ್ಥಿಗಳು ಸ್ವಲ್ಪ ಅನುಕೂಲ ಇಲ್ಲ, ಸ್ವಲ್ಪ ಎಫರ್ಟ್ ಹಾಕಿದ್ರೆ ಭಾಳ ಅನುಕೂಲ ಆಗ್ತದೆ. ಮತ್ತು ತಂದೆಗೆ ಆಸ್ತಿ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಯಾರ್ಯಾರು ತಂದೆ ಆಸ್ತಿ ಬರಬೇಕು ಅಂತಿದ್ರೆ ಅವರು ಈ ಧನುಸ್ಸು ರಾಶಿಯವರು ಈ ತಿಂಗಳ ಪ್ರಯತ್ನ ಪಟ್ಟರೆ ಆ ಆಸ್ತಿಗಳು ನಿಮ್ಮ ಕೈವಶ ಆಗ್ತದೆ, ತೊಂದರೆ ಇಲ್ಲ. ಉದ್ಯೋಗ ನಿಮಿತ್ತವಾಗಿ ಪರಸ್ಥಳ ವಾಸ ಮಾಡಬೇಕಾಗ್ತದೆ. ಬೇರೆ ಟ್ರಾನ್ಸ್ಫರ್ ಮಾಡ್ತಾರೆ, ಅಲ್ಲಿ ಬೇರೆ ಕಡೆ ಕೆಲಸ ಕಳಿಸ್ತಾರೆ, ಸ್ವಲ್ಪ ಪರಸ್ಥಳ ವಾಸ್ತವ ಆಗ್ತದೆ. ಆ ಪರಸ್ಥಳ ವಾಸ ಮಾಡಿದ್ರೂ ಸಹ ನಿಮಗೆ ಅನುಕೂಲವಾಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ಸುಖ ಜೀವನಕ್ಕಾಗಿ ನಾನು ಹೀಗೆ ಇರಬೇಕು, ಹೀಗೆ ನಡಿಬೇಕು, ನನ್ನ ಜೀವನ ಹೀಗೆ ನಡಿಬೇಕು ಅಂತ ನೀವು ಯೋಚನೆ ಮಾಡ್ತೀರಿ. ಆದ್ದರಿಂದ ಆ ರಾತ್ರಿ ಹಗಲು ದುಡಿಯುವಿರಿ. ನಿಮ್ಮ ಸುಖ ಜೀವನಕ್ಕಾಗಿ ರಾತ್ರಿ ಹಗಲು ದುಡಿಯುವಂತಹ ಯೋಗ ಚೆನ್ನಾಗಿದೆ. ಕಷ್ಟ ಬಿದ್ದರೆ ಹಣದ ಅರಿವು ಚೆನ್ನಾಗಿರ್ತದೆ ನಿಮಗೆ. ನೀವು ಮಾತಾಡುವಂಥ ರೀತಿಯಿಂದ ಎಲ್ಲರನ್ನು ಗೆಲ್ಲುವಂಥ ಚಾನ್ಸಸ್. ನಿಮ್ಮ ಮಾತಿನ ಮೋಡಿಗೆ ಪ್ರತಿಯೊಬ್ಬರೂ ಸಹ ಸಿಕ್ಕಿಬೀಳ್ತಾರೆ, ಅನುಕೂಲ ಅದು. ಎಲ್ಲ ಬಂಧುಗಳವರನ್ನು ಆಧರಿಸಿ ಮನೋಭಾವ ಇದೆ. ಎಲ್ಲ ಯಾರು ಬಂದರೆ ಮನೆಗೆ ಬಂಧುಗಳು ಬಂದರೆ ಅವರನ್ನು ವಿಶೇಷವಾಗಿ ಆಧಾರ ಮಾಡ್ತೀರಿ, ಪ್ರೀತಿ ವಿಶ್ವಾಸದಿಂದ ಮಾತಾಡ್ತೀರಿ. ಇದರಿಂದಲೂ ಬಹಳ ಅನುಕೂಲವಾಗ್ತದೆ. ವ್ಯಾಪಾರಸ್ಥರಿಗೆ ಹಾಗೂ ವ್ಯವಹಾರಿಗಳಿಗೆ ಬಹಳ ಒಳ್ಳೆಯ ಕಾಲವಾಗಿದೆ. ವ್ಯಾಪಾರ ಮಾಡುವಂಥವ್ರು ಒಳ್ಳೆಯ ಅಧಿಕವಾದ ಲಾಭಗಳನ್ನು ಸಂಪಾದನೆ ಮಾಡ್ಕೋಬೋದು. ದೇವತಾ ಕಾರ್ಯ ಹಾಗೂ ಧಾರ್ಮಿಕ ಕೆಲಸಗಳಲ್ಲಿ ಪ್ರಯಾಣ ಮಾಡಿರಿ. ದೇವತಾ ದರ್ಶನಕ್ಕೆ, ತೀರ್ಥಯಾತ್ರೆಗಳಿಗೆ, ಧರ್ಮ ಕಾರ್ಯಗಳಿಗೆ, ಇದಕ್ಕೆಲ್ಲದಕ್ಕೂ ಹೋಗಿ ಬರುವಂಥ ಚಾನ್ಸ್ ಚೆನ್ನಾಗಿದೆ. ಹೋಗಿ ಬಂದರೆ ಭಾಳ ಒಳ್ಳೇದು ನಿಮಗದು. ಯಾಕಂದರೆ ಆ ವಾತಾವರಣ ನಿಮಗೆ ಭಾಳ ಅನುಕೂಲ ಮಾಡಿಕೊಡುತ್ತೆ. ಹಾಗೂ ತಾಯಿಯ ವಿಶೇಷವಾದ ಅನುಗ್ರಹವಾಗುವಂಥ ಕಾಲ ಫೆಬ್ರವರಿ ತಿಂಗಳಲ್ಲಿ ಧನುಸು ರಾಶಿಯವರಿಗೆ ವಿಶೇಷವಾಗಿ ತಾಯಿಯ ಆಶೀರ್ವಾದವನ್ನು ಪಡಿಬೇಕು. ಅದರಿಂದ ಬಹಳ ಉನ್ನತ ಸ್ಥಾನಕ್ಕೆ ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಈ ತಿಂಗಳಲ್ಲಿ ಬಹಳ ಲಾಭ ಆಗ್ತದೆ. ಹಾಗೂ ಎಲ್ಲ ಜನರಿಂದಲೂ ಒಂದು ಮಾನ್ಯರಾಗಬೇಡಿ, ಗೌರವ ಸಂಪಾದನೆ ಮಾಡ್ತೀರಿ. ನೋಡೋಣ ಬಿಟ್ಟರಿಲ್ಲ, ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ ಅಂತ ಗೌರವಕ್ಕೆ, ಕೀರ್ತಿಗೆ, ಪ್ರತಿಷ್ಠೆಗೆ ಪಾತ್ರರಾಗ್ತೀರಿ. ಮತ್ತು ನೀವು ಮಾಡುವಂಥ ಕೆಲಸದಲ್ಲಿ ಒಳ್ಳೆ ನಿಪುಣತೆ ಭಾಳ ಚೆನ್ನಾಗಿದೆ.
ಬ್ರಿಲಿಯಂಟ್ ಬ್ರೈನ್ ಅಂತ ಹೇಳ್ಬೋದು. ಬ್ರಿಲಿಯಂಟ್ ಕೆಲಸ ಮಾಡ್ತೀರಿ ಕೆಲಸ ಕಾರ್ಯಗಳಲ್ಲಿ, ಅದನ್ನು ಜನ ಎಲ್ಲ ಹೊಗಳ್ತಾ ಇರೋದು ಭಾಳ ವಿಶೇಷ. ಯಾರಿಗೆ ವಿವಾಹಾದಿಗಳಾಗಬೇಕು ಅಂತಿದ್ರೆ ಅವರಿಗೆ ಕಂಕಣ ಭಾಗ್ಯ ಭಾಳ ಚೆನ್ನಾಗಿದೆ ಅವರಿಗೆ. ಸೊ ಮದುವೆ ವಿಚಾರ ಸಂಬಂಧಪಟ್ಟವ್ರಿಗೆ ಭಾಳ ಅನುಕೂಲವಾಗ್ತದೆ. ಸ್ವಲ್ಪ ಈ ತಿಂಗಳಲ್ಲಿ ಸ್ವಲ್ಪ ದುಡ್ಡು ಕಾಸು ನೋಡಿಕೊಂಡು ಖರ್ಚು ಮಾಡಿ, ಸ್ವಲ್ಪ ಮುಗ್ಗಟ್ಟು ಕಾಣ್ಬಿಡುತ್ತೆ ಸಣ್ಣ ಪುಟ್ಟದಲ್ಲಿ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಖರ್ಚು ಮಾಡಿ. ಮತ್ತು ಉದ್ಯೋಗದಲ್ಲಿ ಬಡ್ತಿಗಳು ಸಿಗುವಂಥ ಚಾನ್ಸಸ್, ಪ್ರಮೋಷನ್ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಹಾಗೂ ಹಾಗೆ ಸ್ಥಾನ ಬದಲಾವಣೆ ಮತ್ತು ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಭಾಳ ಚೆನ್ನಾಗಿ ಸಿಗುತ್ತೆ. ಹೆಚ್ಚಿನ ಜವಾಬ್ದಾರಿಗಳು ಸಿಗ್ತದೆ ನಿಮಗೆ ಕೆಲಸ ಕಾರ್ಯಗಳಲ್ಲಿ, ಉದ್ಯೋಗದಲ್ಲಿ ಭಾಳ ಹೆಚ್ಚು ಜವಾಬ್ದಾರಿ ಸಿಗ್ತದೆ. ಸರಿಯಾಗಿ ಅದನ್ನು ನಿಭಾಯಿಸಿ ಭಾಳ ಅನುಕೂಲವಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ಫೆಬ್ರವರಿ ತಿಂಗಳಲ್ಲಿ ಲಕ್ಷ್ಮೀನಾರಾಯಣ ದೇವರ ಸ್ತೋತ್ರವನ್ನು ಸ್ಮರಣೆ ಮಾಡಿರಿ, ಲಕ್ಷ್ಮೀನಾರಾಯಣ ಹೃದಯವನ್ನು ಪಾರಾಯಣ ಮಾಡಿ. ಇದರಿಂದ ಭಾಳ ಉತ್ತಮವಾದ ಫಲ ಮತ್ತು ವಿಶೇಷವಾಗಿ ಲಕ್ಷ್ಮೀ ಅನುಗ್ರಹ, ದುಡ್ಡು ಕಾಸು ಕೆಲಸಗಳಲ್ಲಿ ಒಳ್ಳೆ ಬರುವಂಥ ದುಡ್ಡು, ದೈವ ಸಂಪತ್ತು ಬರುವಂಥ ಯೋಗ ಚೆನ್ನಾಗಿದೆ. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಲಕ್ಷ್ಮೀನಾರಾಯಣ ದೇವರ ಗುಡಿಗೆ ಹೋಗಿ ಬರ್ತಕ್ಕಂತಹದ್ದು ಮತ್ತು ಲಕ್ಷ್ಮೀನಾರಾಯಣ ಸ್ತೋತ್ರ ಮಾಡುವಂಥದ್ದು, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡುವಂಥದ್ದು ಬಹಳ ಉತ್ತಮ ಫಲ ಧನುಸು ರಾಶಿಯವರಿಗೆ. ನಮಸ್ಕಾರ.